ನೋಡಿ, ಪೂರ್ತಿ ಬಿಜೆಪಿನೇ ಬಂದು ಇಲ್ಲಿ ಕುಂತರು ಜನ ಸೇರ್ತಾ ಇಲ್ಲ ಅವ್ರಿಗೆ. ನಿನ್ನೆ ಅವ್ರದ್ದೆಲ್ಲ ದಿಗ್ಗಜ ನಾಯಕರು ಬಂದಿದ್ರು. ಎಷ್ಟು ಜನ ಸೇರಿದ್ರು? 1,000 ಜನ. ನಮ್ಮ ಕಡೆ 20,000 ಜನ.
ಗೊತ್ತಿದೆ. ಸಿಎಂ ಅವರೆಲ್ಲ ಬಂದು ಹೋಗಿದ್ದಾರೆ. ಏನ್ ರೀತಿ, ಯಾವ ರೀತಿ ಬೆಂಬಲ ಕೊಡ್ತಾರೆ?
ನೋಡಿ, ನಿನ್ನೆ ಮಾನ್ಯ ಮುಖ್ಯಮಂತ್ರಿಯವರು ಬಂದಾಗ ಸುಮಾರು 20,000 ಜನ ಕೂಡಿದ್ರು. ಜನಸ್ತೋಮ ನೋಡಿದ್ರೆ ನಾವು ಹೇಳ್ಬೋದು, ಎಲ್ಲ ಕಡೆ ಕಾಂಗ್ರೆಸ್ ಪಕ್ಷದ ಅಲೆ ಇದೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಯಾಸಿರ್ ಪಠಾಣ್ ಅವರಿಗೆ ಎಲ್ಲಾ ಸಮುದಾಯದ ಮತಗಳು, ಬರೀ ಅಲ್ಪಸಂಖ್ಯಾತರು ಅಷ್ಟೇ ಅಲ್ಲ, ಲಿಂಗಾಯತರು, ಪಂಚಮಸಾಲಿಗಳು, ಎಲ್ಲ ಒಳಪಂಗಡಗಳು ಸೇರಿಕೊಂಡು ಕುರುಬ ಸಮುದಾಯ ಇರ್ಬೋದು, ವಾಲ್ಮೀಕಿ ಸಮುದಾಯ ಇರ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಎಲ್ಲಾ ಸಮುದಾಯದವರು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್, ರೈಮ್ಸ್ ಅಲ್ಲಿ ಹೊರಗೆ ಬರಕ್ಕೆ ಹೇಳಿ ಸರ್. ಬಾರ ಅವನು ಕಾರಲ್ಲಿ ಇದ್ದಾರೆ. ಎಲ್ಲ ಹೇಳ್ಬೇಡ.
ಮತ್ತೆ ಇವತ್ತು ಇಲ್ಲಿ ಜನ ಹೇಳ್ತಾರೆ, ಪ್ರಥಮ ಬಾರಿಗೆ ನಾವು ಚುನಾವಣೆ ನೋಡ್ತಾ ಇದ್ದೀವಿ, ಮುಕ್ತವಾದಂತ ನಮಗೆ ಮತ ಹಾಕ್ಲಿಕ್ಕೆ ಅವಕಾಶ ಸಿಕ್ಕಿದೆ. ಇಲ್ಲದಿದ್ದರೆ ಇವತ್ತು ಮಾನ್ಯ ಬೊಮ್ಮಾಯಿಯವರು ಹಿಂದೆ ನಡೆದಂಥ ಚುನಾವಣೆಯಲ್ಲಿ ಬಹಳ ಒತ್ತಾಯ ಮಾಡಿ ಬಹಳಷ್ಟು ಇವತ್ತು ನಿಷ್ಪಕ್ಷಪಾತವಾದಂಥ ಚುನಾವಣೆನೇ ಆಗ್ತಾ ಇರಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಸರ್, ಸೋಲಿನ
ಹೀಗಾಗಿ ಈ ಸಲ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವು ಖಚಿತ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಬಿಜೆಪಿ ಹೇಳ್ತಾರೆ ಸೋಲಿನ ಭಯದಿಂದ ಸಿಎಂ ಪ್ರಚಾರ ಮಾಡ್ತಾರೆ.
ನೋಡಿ, ಪೂರ್ತಿ ಬಿಜೆಪಿನೇ ಬಂದು ಇಲ್ಲಿ ಕುಂತರು ಜನ ಸೇರ್ತಾ ಇಲ್ಲ ಅವ್ರಿಗೆ. ನಿನ್ನೆ ಅವ್ರದ್ದೆಲ್ಲ ದಿಗ್ಗಜ ನಾಯಕರು ಬಂದಿದ್ರು. ಎಷ್ಟು ಜನ ಸೇರಿದ್ರು? 1,000 ಜನ. ನಮ್ಮ ಕಡೆ 20,000 ಜನ. ಮತ್ತೆ ಯಾರಿಗೆ ಭಯ? ಕಾಂಗ್ರೆಸ್ಗೆ ಭಯ, ಬಿಜೆಪಿಗೆ ಭಯ? ಹೇಳಿ, ನೀವೇ ಹೇಳಿ.
ಸರ್, ಎಲ್ಲೋ 5 ಗ್ಯಾರಂಟಿಗಳು, ಉಚಿತ ಗ್ಯಾರಂಟಿಗಳು ಸರಿಯಾಗಿ ತಲುಪ್ತಿಲ್ಲ, ಹಾಗಾಗಿ ನಮಗೆ
5 ಗ್ಯಾರಂಟಿಗಳು ನೇರ ಖಾತೆಯಲ್ಲಿ ಹಣ ಜಮಾ ಆಗ್ತಾ ಇದೆ ಅಂತ ಅವರೇ ಹೇಳ್ತಾ ಇದ್ದಾರೆ, ಕೈ ಎತ್ತಾ ಇದ್ದಾರೆ, ಬಹಿರಂಗವಾಗಿ ಭಾಷಣ ಮಾಡ್ತಾ ಇದ್ದಾರೆ. ಇವತ್ತು ಪುರಾವೆಗಳಿದ್ದಾವೆ. ನಾವೇನು ಅವ್ರಂಗೆ ಸುಳ್ಳು ಹೇಳೋರಲ್ಲ. ಸುಳ್ಳೇ ಬಿಜೆಪಿಯ ಮನೆ ದೇವರು. ನಾವು ಪ್ರಾಮಾಣಿಕತೆಯಿಂದ ಇವತ್ತು ಸೇವೆ ಮಾಡ್ತಾ ಇದ್ದೇವೆ, ಜನಪರ ಜೀವಪರ ಆಡಳಿತ ಕೊಡ್ತಾ ಇದ್ದೇವೆ, ಕೊಟ್ಟ ಮಾತಿನಂತೆ ನಡೀತೀವಿ. ಮುಂದೇನು ನಮ್ಮ ಅಭ್ಯರ್ಥಿ ಗೆದ್ದ ಮೇಲೆ ಇವತ್ತು ಈ ಕ್ಷೇತ್ರವನ್ನು ದತ್ತಕ್ಕೆ ತೆಗೆದುಕೊಂಡು ನಾವೇನು ಸಚಿವ ಸಂಪುಟ ಸದಸ್ಯರು ಬಂದಿದ್ದೇವೆ, ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿಗಳು ಬಂದಿದ್ದಾರೆ, ವೇಗದ ಗತಿಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಮಾಡ್ತೀವಿ.
ಸರ್, ಒಳ ಮೀಸಲಾತಿ ತಂದಿದ್ದು ನಾವೇ, 3% ಇಂದ 7% ನಾವು ರೈಸ್ ಮಾಡಿದ್ದು ನಾವೇ ಅಂತ ಹೇಳಿ.
ನೋಡಿ, ಅದೆಲ್ಲ ಅವ್ರದ್ದೆಲ್ಲ ಬೋಗಸ್ ನಾಟಕ. ಯಾಕೆ ಇಂಪ್ಲಿಮೆಂಟ್ ಆಯ್ತಾ? ಅನುಷ್ಠಾನ ಮಾಡೋದು ಯಾರು?
ಅನುಷ್ಠಾನ ನಾವೇ ಮಾಡೋದಲ್ಲ, ನಾವು ಮಾಡ್ತಾ ಇದ್ದೀವಿ. ಅವ್ರು ಬರೀ ತೋರಿಕೆಗೆ ತುಟಿಗೆ ತುಪ್ಪ ಹಚ್ಚುವಂಥದ್ದು ಎಲ್ಲರಿಗೆ. ಯಾವ್ದಾರ ಕಾರ್ಯಗತ ಆಯ್ತಾ ಅವರಿದ್ದಾಗ? ಅವರು ಕೊಡ್ಬೋದಾಗಿತ್ತಲ್ಲ ಇದು ಗ್ಯಾರಂಟಿ. ಕೊಟ್ರ ಬಡವರಿಗೆ ಏನಾದ್ರು ಯಾರ ಸ್ಮರಿಸ್ಕೊಳ್ಳುವಂತ ಕೆಲಸ ಆಗಿದೆಯಾ? ಮತ್ತೆ ನಾವು ಕೊಟ್ಟಿವಲ್ಲ, ನಾವು ಕೊಟ್ಟಿದ್ದು ಅವರೇ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಿಲ್ಲ? ಯಾಕೆ 2 ಕಿಲೋ ಅಕ್ಕಿ ಕಡಿತ ಮಾಡಿದ್ರು ಪ್ರತಿಯೊಬ್ಬರಿಗೆ ಕೊಡುವಂಥದ್ದು? ಇವತ್ತು ಹೇಳಿ ಉತ್ತರ ಕೊಡ್ಲಿ.
ಸರ್, ವಾಲ್ಮೀಕಿ ನಿಗಮ ಏನಾದರೂ ಒಂದು ಲೇಟ್ ಆಗ್ಬೋದಾ? ವಕ್ಫ್ ಬೋರ್ಡಿಂದ ಕೊಟ್ಟಿರುವಂಥ ನೋಟಿಸು ಈ ಥರ ಎಲ್ಲ ಹಿಂದೆ ಆಗ್ಬೋದಾ?
ಎಲ್ಲ ಇವು ಸೃಷ್ಟಿ ಮಾಡ್ತಾ ಇದ್ದಾರೆ, ಆಡಳಿತಾತ್ಮಕ ವಿಷಯಗಳಿದ್ದಾವೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ವಕ್ಫ್ ವತಿಯಿಂದ ನೋಟಿಸ್ ಕೊಟ್ರೆ ವಾಪಸ್ ಪಡಿತೀವಿ ಅಂತ ಹೇಳಿದ್ದಾರೆ. ಎಲ್ಲಾದ್ರೂ ರೆವೆನ್ಯೂ ರೆಕಾರ್ಡ್ ಅಲ್ಲಿ ಬದಲಾವಣೆ ಆಗಿದ್ರೆ ತನಿಖೆ ಆಗದೆ ಅದನ್ನು ಮತ್ತೆ ತಿದ್ದುಪಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾವ ರೈತರನ್ನು ಒಕ್ಕಲೆಬ್ಬಿಸಲ್ಲ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಹೇಳೋದಷ್ಟೇ ಅಲ್ಲ, ಬರವಣಿಗೆಯಲ್ಲಿ ಆದೇಶವನ್ನು ಕೊಟ್ಟಿದ್ದಾರೆ. ಮತ್ತೇನೇನ್ ಬೇಕು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಅವರಿದ್ದಾಗೆ ಪ್ರಾರಂಭ ಆಗಿದೆ.
ಮತಗಳ ಅಂತರದಿಂದ ಗೆಲ್ಬೋದು ಅಂತ ನಮಗೆ ವಿಶ್ವಾಸ ಇದೆ ಸರ್.
25,000 ಮತಗಳ ಅಂತರದ ಗೆದ್ದು
ಯಾಸಿರ್ ಪಠಾಣ್ ಅವರ ಒಂದು ಸ್ಟ್ರೆಂತ್ ಏನು ಸರ್?
ಬೋಲಾ ಬಾಲೆ ಇದ್ದಾರೆ. ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಜಾತಿ ಜನರಿಗೆ ತನ್ನ ಜೊತೆಲಿ ತೆಗೆದುಕೊಂಡು ಹೋಗ್ತಾರೆ. ಕಾಂಗ್ರೆಸ್ನ ನಿಷ್ಠಾವಂತ ಸಿಪಾಯಿಗಳಾಗಿದ್ದಾರೆ. ಒಂದು ಮುಂದಾಲೋಚನೆ ಇದೆ, ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಹುಮ್ಮಸ್ಸಿದೆ, ಕಠಿಣ ಪರಿಶ್ರಮ ಜೀವಿಗಳಿದ್ದಾರೆ, ಸಾಮಾನ್ಯ ಮನೆತನದಿಂದ ಬಂದಂಥವರಾಗಿದ್ದಾರೆ, ಜನರ ಜೊತೆಯಲ್ಲಿ ಬಹಳ ಸಲೀಸಾಗಿ ಹೊಂದಿಕೊಳ್ತಾರೆ. ಹೀಗಾಗಿ ಜನ ಅವರಿಗೆ ಇವತ್ತು ಮನ್ನಣೆ ಮಣೆ ಹಾಕ್ತಾರೆ, ಅವ್ರಿಗೆ ಗೆಲ್ಲಿಸ್ತಾರೆ.
ನಮ್ಮ ಮೂಲಕ ಏನಾದ್ರು ಮತದಾರ ವಿಷಯ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ವಿನಂತಿ ಮಾಡ್ತಾ ಇದ್ದೇನೆ, ಇವತ್ತು ಇದು ಪುಣ್ಯರ ನಾಡು, ಇದು ಇವತ್ತು ಶರಣರ ನಾಡು. ಸೂಫಿ ಸಂತ ಶಿಶುನಾಳ ಶರಣರು ಇವತ್ತು ಅವ್ರ ಜೊತೆಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆ ಸಂಸ್ಥಾಪಕರಾದಂಥ ಹಾನಗಲ್ ಕುಮಾರೇಶ್ವರರು, ಇವತ್ತು ಅನೇಕ ಮಹನೀಯರು, ದಿಗ್ಗಜರು ಇದು ಹುಟ್ಟಿದಂಥ ಜನ್ಮಭೂಮಿ. ಇವತ್ತಿಲ್ಲಿ ಯಾವುದೇ ರೀತಿಯ ಜಾತೀಯತೆ ಬರದ ಹಾಗೆ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಭಾಯಿ ಭಾಯಿ ಅಂತ ಹೇಳಿ 200 ವರ್ಷದಿಂದ ಇಲ್ಲಿ ಜನ ಬದುಕಿದ್ದಾರೆ. ಸಾಮರಸ್ಯ ಇರಬೇಕು, ಭಾವೈಕ್ಯತೆ ಇರಬೇಕು. ಆ ದೃಷ್ಟಿಯಿಂದ ಇವತ್ತು ಲಿಂಗಾಯತ್ ಸಮುದಾಯದವರು, ಇತರ ಎಲ್ಲ ಸಮುದಾಯದವರು ಒಗ್ಗೂಡಿ ಇವತ್ತು ಯಾರು ಬುದ್ಧ, ಬಸವ, ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿಯವರ ತತ್ವಾದರ್ಶಗಳಿಗೆ ನಂಬುವಂಥವರಿದ್ದಾರೆ, ಅದ್ರ ಮೇಲೆ ನಡೆಯುವಂಥವರಿದ್ದಾರೆ. ಅವರೆಲ್ಲರೂ ತಪ್ಪದೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತ ಕೊಟ್ಟು ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕು ಅನ್ನೋಂಥ ವಿನಂತಿಯನ್ನು ಮಾಡುತ್ತೇವೆ.